ಅಪ್ಪ ಬೆಳಗ್ಗೆಯಿಂದನ ಒಂದೇ ಸಮಕಿ ಅಡುಗೆ ಮಾಡೋದು, ಮುಸ್ರೆ ತೊಳೆಯೋದು, ನೆಲ ಒರೆಸೋದು ಎಲ್ಲ ಮಾಡಿ ಮಾಡಿ ಸುಸ್ತಾಗ್ಬಿಡ್ತಪ್ಪ. ಸ್ವಲ್ಪ ಹೊತ್ತು ಕೂತ್ಕಮ್ಮನ ಇಲ್ಲೇನೆ, ಹೆಂಗೋ ಯಾರೂ ಇಲ್ಲ. ಹ್ಮ್ ಎಂದೆಂದೂ ನಿನ್ನನು ಮರೆತು ನಾನಿರಲಾರೆ, ಇನ್ನೆಂದೂ ನಿನ್ನನು ಅಗಲಿ ಬದುಕಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ಒಂದು ಕ್ಷಣ ವಿರಹವನು ನಾ ಸಹಿಸಲಾರೆ. ಎಂದೆಂದೂ ನಿನ್ನನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನು ಅಗಲಿ ನಾನಿರಲಾರೆ. ನೋಡ್ದ ಈ ಗುಲಾಬಿ ದಿಮಾಕ, ಮನೆಗೆ ಯಾರು ಇಲ್ವೇನು? ಮಂಚದ ಮೇಕೆ ಕಾಲೆಳೆ ಬಿಡ್ಕೊಂಡು ಕುಕ್ಕೊಂಡು ಹಾಡು ಹೇಳ್ತಿದ್ದಾಳೆ ಹಾಡು. ಹ್ಮ್ ಮನೆ ಯಜಮಾನಿ ಥರ ಕುಕ್ಕೊಂಡಿದ್ದಾಳೆ. ನಮ್ಮತ್ಗೆ ಇದ್ದಿದ್ರೆ ಇವಳನ್ನ ಈಟಂದು ಸದರ ಬಿಡ್ತಿರ್ಲಿಲ್ಲ. ಎಲ್ಕೋ ಹೋಗಿರ್ಬೇಕೇನು, ಅದಕ್ಕೇನೆ ಕುಕ್ಕೊಂಡು ಹಾಡು ಹೇಳ್ತಾ ಇದ್ದಾಳೆ. ಇರು ಮಾಡ್ತೀನಿ ಅವಳಿಗೆ ಸರಿಯಾಗಿ. ಹಾ ಮನೆ ಕೇಳಿಸ್ತಾಳು, ಎಷ್ಟಾಗಿರ್ಬೇಕು ಅಷ್ಟಾಗಿರ್ಬೇಕು. ಏಯ್ ಗುಲಾಬಿ, ಅಯ್ಯಯ್ಯೋ ಇದ್ಯಾರಪ್ಪ ಇದು ಈಗ ಜ್ವರಕ್ಕೆ ಹೋಗ್ತಾ ಇದಾರೆ? ಒಳ್ಳೆ ಕತ್ತೆ ಹರಿಸ್ತಂಗ ಆಯ್ತಲ್ಲಪ್ಪ. ಏನಂದೆ, ನನ್ನ ಕತ್ತೆ ಅಂತೀಯೇನೆ? ಜ ಜ ಜ ಜ ಜಯಕ್ಕವ್ರೆ ನೀವಾ? ಇಲ್ಲ, ನಿಮ್ಮ ಅಜ್ಜಿ ಅಂದ್ಕೊಂಡೇನ. ಹಾ ಏನೇ ಮಾಡ್ತಿದ್ದೆ ಕುಕ್ಕೊಂಡು ನನ್ನ ಕತ್ತೆ ಅಂತೀಯ? ಅಯ್ಯೋ ಅದು ಅಷ್ಟು ಜೋರ ಕರೆದ್ರಲ್ಲ, ಕತ್ತೆ ಹರಿಸ್ದಂಗೆ ಕರೆದ್ರು ಅಂತ ಹೇಳ್ದೆ ಅಷ್ಟೇ. ನಿಮ್ಮನ್ನ ಯಾಕೆ ಕತ್ತೆ ಅಂಬ್ಲಿ ಹೇಳಿ? ನೀವೇನ್ ಕತ್ತೆನಾ ಹೇಳ್ರಿ? ಹಾ ಬರೀ ಬರೀ ಕುತ್ಕೊ ಬರ್ರಿ. ನಾನು ಕುತ್ಕೊಂಬದಂಗಿರ್ಲಿ, ನೀನೇನೇ ಮಾಡ್ತಿದ್ದೆ ಇಲ್ಲಿ ಕುತ್ಕೊಂಡು? ಹಾ ಮನೆಗೆ ಯಾರು ಇಲ್ವಾ? ಮನೆಗೆ ನಾನೇ ಇದ್ದೀನಲ್ಲ, ಇನ್ಯಾರು ಬೇಕು? ನಾನು ಕೇಳಿದ್ದು ನಿನ್ನಲ್ಲ, ನಮ್ಮ ಮನೆಯವ್ರನ್ನ. ಹಾ ಈ ಮನೆಯವ್ರನ್ನ. ಹಾ ಈ ಮನೆಯವರು ಯಾರು ಇಲ್ವಾ ಅಂತ. ನಮ್ಮ ಅತ್ತಿಗೆ, ನಮ್ಮ ಅಣ್ಣಯ್ಯ, ನಮ್ಮ ನೇತ್ರಮ್ಮ, ನಮ್ಮ ರಾಜ ಯಾರು ಇಲ್ವಾ? ಹಾ ಅಯ್ಯೋ ಚಿಕ್ಕ ಸಾವ್ಕಾರು ಎಲ್ಗೋಗ್ಯಾರೋ ಗೊತ್ತಿಲ್ಲ, ಮಲ್ಲಿನೂ ಎಲ್ಲಿ ಹೋಗೋಳ ಗೊತ್ತಿಲ್ಲ, ಎಲ್ಲೋ ಹೋಗ್ತೀನಿ ಅಂತ ಹೋದ್ಲು. ಪದ್ದು ಎಲ್ಲೋ ಕಾವೇರಿ ಜೊತೆಗೆ ಆಟ ಆಡಕ್ಕೆ ಹೋಗವಳೆ. ಅಮ್ಮವರು ಎಲ್ಲ ದೇವಸ್ಥಾನಕ್ಕೆ ಹೋಗಿರ್ಬೇಕು. ಸಾವ್ಕಾರರು ಎಲ್ಲೋ ಬಡ್ಡಿ ವಸೂಲಿ ಮಾಡಕ್ಕೆ ಎಲ್ಗೋ ಹೋಗವ್ರೆ ಗೊತ್ತಿಲ್ಲ ಅದನ್ನು. ಇರೋದು ನೇತ್ರಮ್ಮವರು, ಅವರು ಮನಿಕಂಡವ್ರೆ. ಇಬ್ರು ಮಕ್ಕಳು ಮನಿಕೊಂಡಿದ್ರು ಇಷ್ಟೊತ್ತನ ಅವರು ಮನಿಕಂಡವ್ರೆ. ಇನ್ನು ಬೇರೆ ಯಾರು ಇಲ್ಲ, ನಾನೊಬ್ಬಳೇ ಇರೋದು ಸದ್ಯಕ್ಕೆ. ಹಾಂ ಹಾಂ ಕುತ್ಕೊಬರ್ರಿ, ನೀರು ತಂಬಂದು ಕೊಡ್ಲಾ? ನೀರು ಕುಡಿತೀರಾ? ನೀರು ಬೇಡ, ಏನು ಬೇಡ. ನೀನೇನು ಮನೆ ಕೆಲಸದಳು, ಎಷ್ಟಾಗಿರ್ಬೇಕು ಅಷ್ಟಾಗಿರ್ಬೇಕು. ಹ್ಮ್ ನಿಂದ ಯಾಕೋ ಜಾಸ್ತಿ ಆಯ್ತು. ಅಯ್ಯೋ ಜಾಸ್ತಿ ಆಯ್ತಾ? ನಾನೇನ್ ಮಾಡಿದೆ ಅಂತದ್ದ? ನಾನು ಎಷ್ಟಾಗಿರ್ಬೇಕು ಅಷ್ಟಾಗಿ ಇದ್ದೀನಿ. ನನ್ನ ಕೆಲಸ ಏನಾಯ್ತೋ ಅದನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೀವೇನು ಇದಕ್ಕಿದ್ದಂಗೆ ನನ್ನ ಮೇಲೆ ರೇಗಾಡ್ತಾ ಇದ್ದೀರಾ? ನಾನೇನ್ ಮಾಡಿದೆ ನಿಮಗೆ? ಈಗ ತಾನೇ ಬಂದಿದ್ದೀರಾ, ಬಂದ ತಕ್ಷಣ ನನ್ನ ಮೇಲೆ ರೇಗಾಡ್ತಾ ಇದ್ದೀರಲ್ಲ ಜಯಕ್ಕ ಅವರೇ. ಕುತ್ಕೊಳ್ರಿ ಸಮಾಧಾನ ಮಾಡ್ಕೊಂಡು, ನೀರು ಕೊಡ್ತೀನಿ ಕುಡಿಯೋರಂತೆ.
ನೀನೇನೆ ಮನೆ ಯಜಮಾನಿ ತರ ಕಾಲು ಅಲ್ಲಾಡ್ಸ್ಕೊಂಡು ಮಂಚದ ಮೇಲೆ ಕುಕ್ಕೊಂಡು ಹಾಡು ಹೇಳ್ತಾ ಇದ್ಯಾ? ಮಾಡಕ್ಕೆ ಏನು ಕೆಲಸ ಇಲ್ವಾ? ಹಾ? ಅಯ್ಯೋ ಜಯಕವರೇ, ಬೆಳಗ್ಗೆಯಿಂದ ಒಂದೇ ಸಮಕ್ಕೆ ಕೆಲಸ ಮಾಡಿ ನನಗೂ ಸುಸ್ತಾಯ್ತಾ, ಒಂದ್ ಸ್ವಲ್ಪ ಸುಧಾರಿಸ್ಕೊಂಬನ ಅಂತ ಮಂಚದ ಮೇಲೆ ಕೂತ್ಕೊಂಡೆ, ಹಂಗೆ ಹಾಡು ಹೇಳೋಣ ಅನ್ನಿಸ್ತು, ಅದಕ್ಕೆ ಹಾಡು ಹೇಳ್ತಿದ್ದೆ ಅಷ್ಟೇನೆ. ಅಯ್ಯೋ ಅದ್ರಲ್ಲಿ ಏನಿದೆ ತಪ್ಪು ಬಿಡಿ. ಹಾ, ನಾನೇನೇನಾದ್ರೂ ಬೇರೆ ಏನಾದರೂ ತಪ್ಪು ಕೆಲಸನ ಮಾಡ್ತಿದ್ದೆ, ಕೂತ್ಕೊಂಡಿದ್ಕೆ ಏನಾಯ್ತು? ಹಾ, ಕೂತ್ಕೊಳ್ಳಿ ನೀವು, ನೀರು ತಗೊಂಬತ್ತೀನಿ. ಕೂತ್ಕೊಳ್ಳೋದು ತಪ್ಪೇನೆ, ಕೂತ್ಕೊಂಡ್ರು ನೀನು ನೆಲದ ಮೇಲೆ ಕೂತ್ಕೋಬೇಕು, ಹಾ ಮಂಚದ ಮೇಲೆಲ್ಲ ಕೂತ್ಕೊಂಬದು ಹಂಗ. ಸರಿ, ನಮ್ಮ ಅತ್ತಿಗೆ ಬಂದಾಗ ಹೇಳ್ತೀನಿ ಇರು ನಿನಗೆ. ಹಾ, ಅಯ್ಯೋ ಹಂಗೆಲ್ಲ ಮಾಡ್ಬಿಟ್ಟಿರಾ? ಹ್ಮ್ ಸುಮ್ಮನೆ ಆಮೇಲೆ ಯಾಕೆ? ಆಯ್ತು ಬಿಡಿ, ಇನ್ಮೇಲೆ ನೆಲದ ಮೇಲೆ ಕುತ್ಕೊಂತೀನಿ. ನೇತ್ರಮ್ಮವರು ಎದ್ದಿದ್ದಾರೆ ಏನೋ ಅನ್ಸುತ್ತೆ, ರೂಮಲ್ಲಿ ಇದ್ದಾರೆ, ಹೋಗಿ ಮಾತಾಡ್ಸೋಗಿ. ಸರಿ ಆಯ್ತು, ನಾನು ಹೋಗಿ ಮಾತಾಡಿಸ್ತೀನಿ, ನೀನು ಹೋಗಿ ಏನಾದ್ರೂ ಕೆಲಸ ಇದ್ರೆ ಮಾಡು. ಹಾ, ಕಾಲಲ್ಲಿ ಅಡಿಸ್ಕೊಂಡು ಕುಕ್ಕಬೇಡ, ನಾನು ಹೋಗ್ತೀನಿ. ಒಂದಿಷ್ಟು ಮಜ್ಜಿಗೆನೋ ಮಸಾಲೆ ಮಜ್ಜಿಗೆನೋ ಇಲ್ಲ ಯಾಕಾದ್ರೂ ಶರ್ಬತ್ತೋ ಏನಾದ್ರೂ ಮಾಡ್ಕೊಂಡು ತಾಂಬ, ರೂಮ್ನಾಗ ಇರ್ತೀನಿ. ಹಾ ಸರಿ ಜಯಕೋರೆ, ತಗೊಂಬರ್ತೀನಿ, ನೀವು ಹೋಗಿ ನೇತ್ರಮ್ಮ ಅವ್ರನ್ನ ಮಾತಾಡ್ಸೋಗಿ. ಸ್ವಲ್ಪ ಸದ್ರ ಕೊಟ್ಟು ಸಾಕು, ಇವಳು ತಲೆ ಮೇಲೆ ಕುತ್ಕೊಂತಾಳೆ. ಹಾ, ನಮ್ಮ ಅತ್ತಿಗೆಗೂ ಬುದ್ಧಿ ಇಲ್ಲ. ಇವಳ ಒಂದ್ ಸ್ವಲ್ಪ ಹದ್ ಬಸ್ನಾಗ ಇಟ್ಕೊಳ್ರಿ ಅಂತ ಹೇಳ್ತೀನಿ, ನನ್ನ ಮಾತೇ ಕೇಳಲ್ಲ. ಹಾ, ಬಿಟ್ಬಿಡ್ತಾರೆ ಸುಮ್ಮನೆ. ಇವಳು ಈ ಮನೆಗಿರೋದು ದಂಡನೆ. ಆ ಮಲ್ಲಿ ಇದ್ದಾಳಲ್ಲ, ಅವಳೆ ಎಲ್ಲ ಕೆಲಸ ಮಾಡ್ತಾಳೆ. ಇವಳ ಮನೆ ಕೆಲಸದಾಳೆ ಬೇರೆ, ಸುಮ್ಮನೆ ಇದ್ರ ಇಲ್ಲಿರೋದನು ಸುಮ್ಮನೆ ವೇಸ್ಟ್. ಹಾ, ಅವಳಿಗೆ ಸಂಬಳ ಕೊಡೋದು, ಮುರತ್ತು ಉಂಬಕ್ಕದು ಎಲ್ಲನ ಸುಮ್ಮನೆ ವ್ಯರ್ಥ. ಹಾ, ಇವಳನ್ನ ತೆಗೆದಾಕಿ ಆ ಮಲ್ಲಿನೇ ಮನೆ ಕೆಲಸದಾಳೆ ಕೇಳಂಗೆ ಇಕ್ಕೋಬೋದು, ನಮ್ಮ ಅತ್ತಿಗೆಗೆ ಗೊತ್ತೇ ಆಗಲ್ಲ ಹೋಗತ್ತ. ಹಾ, ಅಯ್ಯಪ್ಪ, ಈ ಅಮ್ಮ ಯಾಕಪ್ಪ ಬಂದ್ಲು? ಈ ಅಮ್ಮ ಹೋಗತಕ್ಕನ ನನಗಂತೂ ಕಾಟ ತಪ್ಪಿದ್ದೆಲ್ಲ, ಬತ್ತಿದಂಗೆನೆ ಬೈಸ್ಕೊಂಡಂಗಾಯ್ತು. ಮೊದ್ಲು ಹೋಗಿ ಮಸಾಲೆ ಮಜ್ಜಿಗೆ ಅಂತೆ ಮಾಡೋಣ. ಹ್ಮ್ ಯಾಕ ಬಂಗಾರಿ ಆ ಹಾಲನ್ನು ಕುಡ್ದೆ ಪಚ್ಚಂಡಿದೆ ಇಟತ್ತುನು? ಆ ತಿರ್ಗಾ ಅಳ್ತೀಯಲ್ಲಪ್ಪ, ಸುಮ್ನಿರಪ್ಪ ಜಾಣ ಮರಿ. ಹಾ, ಸುಮ್ಮನೆ ಇನ್ನೊಂದ್ ಸ್ವಲ್ಪ ಪಚ್ಚಬೇಕಿಲ್ಲ ನೋಡು. ನಿನ್ ತಂಗಿನ ಮನೆ ಕಂಡವಳು ಸುಮ್ಮನೆ. ಹಾ, ಸುಮ್ಮನೆ ಇರೋಣ ಅಂಬಲ್ಲ, ಯಾವಾಗ್ಲೂ ಕೆತೆ ಮಾಡ್ತಿರ್ತೀಯ. ಹಾ, ಏನಮ್ಮ, ಏನ್ ನಿನ್ ಮಗುನ ಆಟ ಆಡಿಸ್ತಾ ಇದೀಯೇನು? ಯಾಕೆ ಅಳ್ತಾ ಇದ್ದಾನೆ? ಹಾಲು ಕುಡ್ದಿಲ್ವೇ? ಅತ್ತೆ ಯಾವಾಗ ಬಂದತ್ತೆ? <laughs> ಏನ್ ಇದ್ಕಿದಂಗೆ ಬಂದ್ಬಿಟ್ಟಿದ್ಯಾ? ಬಾರತೆ ಬಾ. ಏನ್ ಸಮಾಚಾರ, ಚೆನ್ನಾಗಿದ್ದೀರಾ? ಹ್ಞೂ ಕಣೆ ನೇತ್ರಮ್ಮ, ನಾವು ಚೆನ್ನಾಗಿದ್ದೀವಿ, ನೀನ್ ಚೆನ್ನಾಗಿದ್ಯಾ? ಯಾಕೆ ಅಳ್ತಾ ಇದ್ದಾನೆ ನಿನ್ ಮಗ? ಹ್ಞೂ, ಯಾಕೆ ಕ್ಯಾತೆ ಇವನ್ ಸ್ಯಾಣಿ ಅಪ್ಪಿಳಿ ಹಂಗ ಸುಮ್ಮನ್ ಮನೆ ಕೆಮ್ಮತ್ತೆ, ಅದು ಹಾಲು ಕುಡಿಸಿದ್ರು ಸುಮ್ಮನ್ ಮನೆ ಕೆಮ್ಮತ್ತೆ, ಇವನು ನಾನೇ ಹಾಲು ಕುಡಿಸಿದ್ರು ಕ್ಯಾತೆ ಮಾಡುತ್ತೆ ಹಂಗೇನೆ. ಹಾ, ಅದಕ್ಕೇನೆ ಸಮಾಧಾನ ಮಾಡ್ತಿದ್ದೆ. ಬಾರತೆ ಬಾ ಕುಕ್ಕ ಬಾ. ಹ್ಮ್. ಯಾಕೋ ಬಂಗಾರಿ, ನಾನ್ ಕಣೋ ಅಜ್ಜಿ ಬಂದಿದ್ದೀನಿ. ನಿಮ್ಮ ಅಮ್ಮಯ್ಯಗೆ ನಾನು ಅತ್ತೆ ಆಗ್ಬೇಕು. ಹಾ, ನಿನಗೆ ಅಜ್ಜಿ ಆಗ್ಬೇಕು. ಸುಮ್ಮನೆ ಅಳಬೇಡ. ನಿನಗೆ ಸೇಬೆಹಣ್ಣು, ದ್ರಾಕ್ಷಿ ಹಣ್ಣು, ಬಾಳೆಹಣ್ಣು ಎಲ್ಲ ತಂದಿದ್ದೀನಿ, ತಿಂಬಿವೆಂತೆ. ಸುಮ್ಮನಿರಪ್ಪ, ಅಳಬಾರ್ದು. <laughs> ಏನತ್ತೆ ಸಮಾಚಾರ? ಬಾ ಕುತ್ಕ ಬಾ. ಯಾಕೆ ಅಲ್ಲ, ಒಂದಿಷ್ಟು ಯಾಕನ ಸಣ್ಣಕಾದಂಗಾಗಿದ್ಯಮ್ಮ? ಯಾಕನ ಅವ ಹೋದ್ಸಲ ಬಂದಾಗ ಒಂದ್ ಸ್ವಲ್ಪ ದಪ್ಪ ಇದೆ, ಈಗ ಯಾಕೋ ಸಣ್ಣಕ್ಕಾಗಿದ್ಯಲ್ಲತ್ತೆ, ಯಾಕೆ ಚೆನ್ನಾಗಿರ್ಲಿಲ್ವೇ? ಹಾ ಹೌದೇ ನಮ್ ನೇತ್ರಮ್ಮ, ಸಣ್ಣಕ್ಕಾಗಿದ್ದೀನ? ಎಲ್ಲಾರು ಹಂಗೆ ಅಂತಾರೆ. ಯಾಕೋ ಈ ಒಂದ್ ತಿಂಗಳಿಂದ ಸಣ್ಣಗಾಗ್ಬಿಟ್ಟಿದ್ಯಾ ಕಣ್ ಜಯಕಯ್ಯ ಅಂತಾನ, ನೀನು ಹಂಗೆ ಅಂತ ಇದೀಯ. ಅಯ್ಯೋ ಯಾಕತ್ತೆ ಏನಾಯ್ತು? ಹಾ, ಯಾಕೆ ಹುಷಾರಿಲ್ವಾ? ಯಾಕೆ ಹಿಂಗಾಗಿದ್ಯಾ? ಸ್ವಲ್ಪ ಸಣ್ಣಕ್ಕಾಗಿದ್ಯಮ್ಮ. ಹಾ, ದುಂಡು ದುಂಡುಗಿದ್ದೆ ಹೋದ್ಸಲ ಬಂದಾಗ, ಏನಾಯ್ತು? ಕುಕ್ಕಂತೀನಿರಮ್ಮ ಮೊದ್ಲು ಕುತ್ಕೊಂಡು, ಆಮೇಲೆ ಏನಾಯ್ತು ಅಂತ ಹೇಳ್ತೀನಿ. ಅತ್ತೆ ಅತ್ತೆ ಏನಾಯ್ತತ್ತೆ? ಯಾಕೆ ಸಪ್ಪಗಾಗ್ಬಿಟ್ರಿ? ಕೇಳಿದಕ್ಕೆ ಏನಾಯ್ತು ಹೇಳಿ. ಏನು ಅಂತ ಹೇಳೋಣ ಮಗ ನೇತ್ರಮ್ಮ. ಹಾ, ನಮ್ಮನೆಗೆ ನಾನು ಮನೆ ಕೆಲಸದಳ ಇದ್ದಂಗಿದ್ದೀನಿ ಇವಾಗ, ಅದಕ್ಕೆ ಹಿಂಗೆ ಸಣ್ಣಕ್ಕಾಗ್ಬಿಟ್ಟಿದ್ದೀನಿ. ಏನ್ ಮಾಡೋದು ಹೇಳು? ಕೆಲಸ ಮಾಡಿ ಮುಸ್ರೆ ತೊಳೆದು ಕಸ ಹೊಡೆದು ಅಡಿಗೆ ಮಾಡಿ, ಅಯ್ಯೋ ಹೋಗತ್ತ ನನ್ನ ಪಾಡಿ, ಯಾಕೆ ಕೇಳ್ತೀಯ? ಹ್ಮ್ ಆ ಏನೋ ನೀನ್ ಕೆಲಸ ಮಾಡ್ತಿದ್ಯಾ ಮನೆ ಕೆಲಸನ? ಅಲ್ಲತ್ತೆ, ಸೊಸೆ ಇದ್ದಾಳಲ್ಲ ಅವಳೇ, ಅವಳು ಅವಳು ಶ್ರೀದೇವಿ, ಅವಳು ಮಾಡ್ತಾಳೆ ಬಿಡು, ನೀನ್ ಯಾಕೆ ಮಾಡಕ್ ಹೋಗ್ತೀಯ ಎಲ್ಲಾನ? ಸೊಸೆ ಬಂದ್ಮೇಲೂ ಅತ್ತೆ ಆರಾಮಾಗಿರ್ಬೇಕು ಕೆಲಸ ಹೇಳ್ಕೊಂಡು. ಆ ಅವಳ ಸೇವೆ, ಅವಳ ಜೊತೆ ಅವಳ ಹತ್ರ ನೀನ್ ಸೇವೆ ಮಾಡಿಸ್ಕೊಂಡು ಆರಾಮಾಗಿರೋದ್ ನೋಡೋದ್ ಬಿಟ್ಟು ನೀನ್ ಯಾಕೆ ಕೆಲಸ ಮಾಡಕ್ ಹೋಗ್ತೀಯ? ಆ ಅಲ್ಲ, ಇಷ್ಟ ದಿನ ಏನ್ ಮಾಡ್ತಾ ಇರ್ಲಿಲ್ಲ ತಾನೆ, ಎಲ್ಲ ಅವಳೇ ಮಾಡೋಳು. ಯಾಕೆ ಏನಾಯ್ತು ಅವಳಿಗೆ? ಯಾಕೆ ಊರಾಗಿಲ್ವಾ ಅವಳಿಗೆ? ಅವಳು ಏನ್ ಹೇಳ್ತಾ ಇದೀಯತ್ತಿ? ನೀನ್ ಯಾಕೆ ಕೆಲಸ ಮಾಡ್ತಾ ಇದ್ಯಾ? ಎಲ್ಗೋದ್ಲು ನಿನ್ ಸೊಸೆ? ಅವಳೆಲ್ಗೆ ಹೋಗ್ತಾಳಮ್ಮ ನೇತ್ರಮ್ಮ, ನನ್ನೇ ಮನೆಗೆ ಇಟ್ಕೊಂಡು. ಅವಳಿದ್ರು ನಾನ್ ಕೆಲಸ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟೈತೆ, ಹಂಗಾಗೈತೆ. ನನ್ನ ಮನೆಗೆ ನಾನೇ ಮನೆ ಕೆಲಸದಳ ಆಗ್ಬಿಟ್ಟಿದೀನಿ. ಈ ಮನೆ ಗುಲಾಬಿ ಹೆಂಗ್ ಮನೆ ಕೆಲಸ ಮಾಡ್ಕೊಂಡಿದ್ದಾಳೋ, ನಾನು ಆ ಮನೆಗೆ ಒಂಥರ ಮನೆ ಕೆಲಸದಳ ಆಗ್ಬಿಟ್ಟಿದ್ದೀನಿ. ಅಯ್ಯೋ ನನ್ ಕಷ್ಟ ಯಾರ್ತ ಹೇಳ್ಕಂಬ್ಲಿ ಹೇಳು. ಹಾ, ಅಯ್ಯೋ ಅತ್ತೆ, ಅದೇನಾಯ್ತು ಅಂತ ಸರಿಯಾಗಿ ಹೇಳ್ಬಾರ್ದಾ? ಹಾ, ನೀನ್ ಯಾಕೆ ಕೆಲಸ ಮಾಡ್ತಾ ಇದ್ಯಾ ಅವಳಿದ್ದಂಗೆನೆ? ಮಾವ ಸುಮ್ಮನಿದ್ದಾರೆ ಇದಕ್ಕೆ? ಹಾ, ಏನು ಹೇಳಿಲ್ವಾ? ಯಾರು ಏನು ಹೇಳಕ್ಕಾಗಲ್ಲ ಕಣಮ್ಮ. ನಾನು ಅದೇನೋ ಒಂದ್ ಸವಾಲ್ ಹಾಕ್ಬಿಟ್ಟು ಸಿಗಾಕೊಂಡಿದ್ದೆ, ಅದಕ್ಕೆ ನನಗಿವಾಗ ಶಿಕ್ಷೆ ತರ ಆಗ್ಬಿಟ್ಟೈತೆ. ಒಂದ್ ತಿಂಗಳು ಆ ಮೂದೇವಿ ಹೇಳ್ದಂಗೆ ನಾನು ಎಲ್ಲ ಕೆಲಸನೂ ಮಾಡ್ಬೇಕು, ಅದಕ್ಕೆ ಹಿಂಗೆ ಸಣ್ಣಕ್ಕಾಗ್ಬಿಟ್ಟಿದೀನಿ. ಹಾ, ಈಗ ಏನೋ ಮಾಡೋದು ಆಗಲ್ಲ, ಇನ್ನೊಂದು ವಾರ ಐತೆ, ಹೆಂಗೋ ಕಳಿಯೋದು. ನಾನು ನಿನ್ ನೋಡ್ಬೇಕು ಅನ್ನಿಸ್ತು, ಅದಕ್ಕೆ ಬಂದ್ಬಿಟ್ಟೆ. ಹ್ಮ್, ಹಿಂಗಾಗೈತೆ. ಚಾಲೆಂಜಾ? ಏನತ್ತೆ ಅದು ಸವಾಲು? ಏನ್ ಸವಾಲ್ ಹಾಕಿದ್ದೆ? ಅವಳು ಏನ್ ಗೆದ್ಲು? ಹಾ, ಅಯ್ಯೋ ಗೆಲ್ಲೋದು ಇಲ್ಲ ಎಂಥದ್ದು ಇಲ್ಲ. ಒಂದು ನಂದು ಸರ ಕಳ್ದಿತ್ತು, ಅದನ್ನ ಅವಳೇ ಕದ್ದವಳೆ ಅಂತ ನಾನು ಹೇಳ್ದೆ. ನಾನು ಆದ್ರೆ ಅವಳು ತಗೊಂಡಿರ್ಲಿಲ್ಲ. ಅದನ್ನ ನಾನು ರಾಣಿ ಕೈ ಕೊಟ್ಟಿದ್ದೆ, ಮರ್ತು ಬಿಟ್ಟು ಅವಳೇ ತಗೊಂಡವಳೆ ಅಂತ ಹೇಳಿ ಮನೆಯೆಲ್ಲ ಹುಡುಕಿಸ್ದೆ. ತಿರ್ಗಾ ರಾಣಿ ಅವಾಗ್ಲೇ ಬಂದ್ಲು. ಅದಕ್ಕೆ ನಮ್ಮತ್ತೆ ಇದ್ದಳು, ಈಗ ಸುಳ್ಳು ಹೇಳಿದ್ಯಾ, ಒಂದ್ ತಿಂಗಳು ನೀನು ನಿನ್ ಸೊಸೆ ಹೇಳ್ದಂಗೆ ಕೇಳಬೇಕು ಅಂತಾನೆ ಹೇಳ್ಬಿಡ್ತು. ಈಗ ನಾನು ಅದಕ್ಕೆ ಅವಳು ಹೇಳ್ದಂಗೆ ಕೇಳ್ಕೊಂಡು ಕೆಲಸ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಹಿಂಗೆ ಸಣ್ಣಕ್ಕಾಗ್ಬಿಟ್ಟಿದ್ದೀನಿ ಕಣಮ್ ನೇತ್ರಮ್ಮ. ಏನ್ ಮಾಡೋದು ಹೇಳು? ಅಲ್ಲ ಅತ್ತೆ, ಏನೋ ನೀವು ಮರ್ತು ಹಂಗಂತ ಹೇಳಿದೀನಿ ಅಂತ ಹೇಳ್ಬೇಕಾಗಿತ್ತು. ನೀವ್ಯಾಕೆ ಅವಳು ಹೇಳ್ದಂಗೆ ಕೇಳ್ತಾ ಇದ್ದೀರಾ? ಅಲ್ಲ, ಅಜ್ಜಿಗೇನ್ ಬುದ್ಧಿ ಇಲ್ವಾ? ಹೋಗಿ ಹೋಗಿ ಅವಳು ಹೇಳ್ದಂಗೆ ಕೇಳಂಗ್ ಮಾಡೈತಲ್ಲ ಅಜ್ಜಿ. ಹಾ, ನಿನ್ ಮರ್ಯಾದೆ ಏನಾಗ್ಬೇಡ, ಅತ್ತೆ ಆಗ್ಬಿಟ್ಟು ಸೊಸೆ ಹೇಳ್ದಂಗೆ ಕೇಳಕ್ಕಾಗುತ್ತಾ? ಏನಾದ್ರೂ ಆಗ್ಲೇಳು, ನಾನು ಮಾಡಲ್ಲ ಅಂತ ಹೇಳ್ಬೇಕಾಗಿತ್ತು. ಅಯ್ಯೋ ಮಾಡಲ್ಲ ಅಂತ ಹೇಳೋಂಥ ಪರಿಸ್ಥಿತಿ ನನಗಿರ್ಲಿಲ್ಲ, ಅದಕ್ಕೆ ಇನ್ನೇನ್ ಮಾಡೋದು, ಬೀದಿ ಇಲ್ಲದೆ ನಾನೇ ಮಾಡ್ತೀನಿ ಅಂತ ಒಪ್ಕೊಂಡಿದ್ದೀನಿ. ಇನ್ನೇನ್ ಮಾಡೋದು ಬಿಡಮ್ ನೇತ್ರಮ್ಮ, ಹೋಗ್ಲಿ ಬಿಡು. ನಿಮ್ಮಮ್ಮ ಎಲ್ಗೋತು? ಹಾ, ಹುಡುಗರು ಎರಡು ಚೆನ್ನಾಗಿದಾವಮ್ಮ.
ಅಯ್ಯೋ, ನಿನ್ ನೆನೆಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ ಅತ್ತೆ. ಆ, ಏನಮ್ಮ ನಿನಗಂತೂ ಮ್- ಸೊಸೆ ಬಂದ್ರು ನೆಮ್ಮದಿನೇ ಇಲ್ದಂಗ ಆಗೈತಲ್ಲ. ಹಾ, ಹೋಗ್ಲಿ ಬಿಡು. ಗುಲಾಬಿ, ಕರಿತೀನಿ ನೀರು. ಏನಾದ್ರೂ ಶರ್ಬತ್ ಗಿರ್ಬತ್ ಕುಡಿತೀಯ, ಊಟ ಮಾಡ್ತೀಯೋ? ಅಯ್ಯೋ, ನಾನ್ ನೋಡು ಶರ್ಬತ್ತ ಇಲ್ಲ, ಮಸಾಲೆ ಮಜ್ಜಿಗೆ ಏನಾರ ಮಾಡ್ಕೊಂಬ ಅಂತ ಗುಲಾಬಿಗೆ ಹೇಳಿದ್ದೆ. ಅವಳು ಊಟತ್ತಾದ್ರೂ ತರ್ಲಿಲ್ಲ ನೋಡು. ಹಾ, ಅಲ್ಲ, ಮಂಚದ ಮೇಲೆ ಕಾಲಲ್ಲಿ ಅಳಿಸ್ಕೊಂಡು ಆಡಿ ಹೇಳ್ಕೊಂಡು ಕುಕ್ಕೊಂಡೆವಳೆ. ಹಾ, ನೀವು ಎಲ್ಲ ಕೇಳಲ್ವಾ? ನೀವಿದ್ರು ನೋಡು ಹೆಂಗ್ ಆರಾಮ ಕುಕ್ಕೊಂಡೆವಳೆ ಆಡಿ ಹೇಳ್ಕೊಂಡು. ಹಾ, ಒಂದೀಟು ಭಯನೇ ಇಲ್ದಂಗೆನೆ ಕೇಳಕ್ಕಾಗಲ್ವೇ ನೀವು? ಅಯ್ಯೋ ಅತ್ತೆ, ನಾನು ಮನೆ ಕಂಡಿದ್ದೆ, ಹುಡುಗರು ಮನೆ ಕಂಡಿದ್ರಲ್ಲ, ರಾತ್ರಿ ಎಲ್ಲ ನಿದ್ದಿರಲ್ವಲ್ಲ, ಮನೆಗೆ ಬೇಡ್ಕೆನೆ ನಾನು ಮನೆಗೆ ಬಿಡ್ತೀನಿ. ಅವಳು ಏ ಬೆಳಗ್ಗೆಯಿಂದ ಮಾಡ್ಯವಳೆಲ್ಲ ಕೆಲಸನ, ಅದಕ್ಕೆ ಎಲ್ಲ ಕುಕ್ಕೊಂಡೆವಳೇನೋ. ನಾನು ನೋಡ್ಲಿಲ್ಲ, ನೋಡಿದ್ರೆ ಬೈತಿದ್ದೆ. ಮಂಚದ ಮೇಲೆ ಕುಕ್ಕೊಂಡಿದ್ಲೇನು? ಹ್ಞೂ, ಮಂಚದ ಮೇಲೆ ಕುಕ್ಕೊಂಡು ಆಡ್ ಬೇರೆ ಹೇಳ್ತಾ ಇದ್ದಾಳೆ. ಹಾ, ನಾನು ಬಂದು ಸರಿಯಾಗಿ ಹೋಗ್ದೆ ನೋಡು. ಅವಾಗ ಜಯಕೋರೇ ಅಂತಾಳೆ, ಯಾವ್ದೋ ಕತ್ತೆ ಹರ್ಸ್ಕೊಂಡಂಗಾತು ಅಂತ ನನ್ನೇ ಕತ್ತೆ ಅಂತಾಳೆ. ಹಾ, ಹೌದಾ, ಹಂಗನ್ಲ? ಸರಿ ಇರತ್ತೆ, ನಾನೇನೆ ಸರಿಯಾಗಿ ಹೇಳ್ತೀನಿ ಅವಳಿಗೆ ಗುಲಾಬಿಗೆ. ಹಾ, ಓ ಏ ಗುಲಾಬಿ, ಏಳು ಓಟತ್ತಾತು, ನೀನು ಏನ್ ಮಾಡ್ತಾ ಇದ್ದೀಯಲ್ಲ ಸೇರ್ಕೊಂಡು? ಹಾ, ಬರೀ ಹಾಡು ಹೇಳ್ಕೊಂಡೆ ಇರು, ಬದುಕು ಮಾಡ್ಬೇಡ. ಜಲ್ ಜಲ್ದು ತಾಂಬಾ ಜಲ್ದು. ತಗೊಳ್ಳಿ ಜಯಕವ್ರೆ, ಮಸಾಲೆ ಮಜ್ಜಿಗೆ ಮಾಡಿದ್ದೀನಿ, ಕಮ್ಮಗೈತೆ, ಕುಡೀರಿ. ಕಮ್ಮಗೈತೆ ಅಂದ್ರೆ ನಿನಗೆ ಹೆಂಗ ಗೊತ್ತು? ಆ, ನಾನು ಮಾಡಿದ್ಮೇಲೆ ಒಂದ್ ಸ್ವಲ್ಪ ಕುಡ್ದು ನೋಡ್ದೆ, ಹೆಂಗಿದೆ ಉಪ್ಪು ಹುಳಿ ಎಲ್ಲನ ಸರಿಯಾಗೈತೆ ಅಂತನಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಹಾ, ನನಗಿನ್ನ ಮುಂಚೆಲೆ ನೀನೇ ಕುಡ್ದ ನೋಡ್ದೆ ನೇತ್ರಮ್ಮ, ಮನೆ ಕೆಲ್ಸದೊಳಗೆ ಎಷ್ಟೊಂದು ದಿಮಾಕು. ಓ ಜಯಕವ್ರೆ, ಅದಕ್ಕೆ ಯಾಕೆ ಗಲಾಟೆ ಮಾಡ್ತಾ ಇದ್ರ? ಅಲ್ಲ, ಉಪ್ಪು ಹುಳಿ ಎಲ್ಲ ಸರಿಯಾಗೈತಾ ಇಲ್ವಂತಾನ ನೋಡಕ್ಕಷ್ಟೇ ಕುಡ್ದಿದ್ದು, ನಾನೇನ್ ಕುಡ್ದಿಲ್ಲ. ಇನ್ನೂ ಸ್ವಲ್ಪ ಐತೆ, ಈಗ ಹೋಗಿ ಕುಡಿತೀನಿ, ತಗೊಳ್ಳಿ ಕುಡೀರಿ. ಓ, ನಿನಗೂ ಸೇರ್ಸ್ ಮಾಡ್ಕೊಂಡಿದ್ಯೇನು? ಅಲ್ಲ, ಸ್ವಲ್ಪ ಹೆಚ್ಚಾಗಿತ್ತು, ಕುಡಿತೀನಿ ಅಷ್ಟೇ, ಇನ್ನೇನು ಅದು ಸುಮ್ಮನೆ ಅಧ್ವಾನ ಎದ್ದೋಗುತ್ತೆ, ಅದಕ್ಕೆ ತಗೊಳ್ಳಿ. ಇಸ್ಕೊಳ್ಳತ್ತೆ, ಇಸ್ಕೊಂಡು ಕುಡಿ. ಹೋಗು ಹೋಗು, ಅಡುಗೆ ಮಾಡಕ್ ಹೋಗಿ ಜಲ್ದು. ಸರಿ ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.